ಒಂದು ಮೊನ್ನೆ ಒಂದು ಸಣ್ಣ ಇನ್ಸಿಡೆಂಟ್ ಆಯ್ತು ನಮ್ಮಲ್ಲಿ ನಮ್ಮಲ್ಲಿ ಒಂದು ಸಣ್ಣ ಇನ್ಸಿಡೆಂಟ್ ಆಯ್ತು ಅಂಜನಾದ್ರಿಯಲ್ಲಿ. ಒಂದು ರೇಪ್ ಅಂಡ್ ಮರ್ಡರ್ ಕೇಸ್ ಆಯ್ತು. ಅದು ದೊಡ್ಡ ಇನ್ಸಿಡೆಂಟ್ ಆಗ್ಬಾರ್ದು, ನೋವಿನ ಸಂಗತಿ. ಆದ್ರೆ ಅದು ಎಷ್ಟು ಮಟ್ಟಿಗೆ ಪ್ರಚಾರ ಆಯ್ತು ಅಂದ್ರೆ ಇಂಟರ್ನ್ಯಾಷನಲ್ ಮಾಧ್ಯಮದಲ್ಲೆಲ್ಲ ಬಂತು. ಪ್ರಚಾರದ ಕೊರತೆಯಿಂದ ಜನರಿಗೆ ಪರಿಚಯನೇ ಆಗ್ತಾ ಇಲ್ಲ. ಅದನ್ನು ಬಹಳಷ್ಟು ಈಗ ನಾವು ಕೂಡ ಮಾಧ್ಯಮದ ಚರ್ಚೆ ಮಾಡ್ತಿರ್ತೀವಿ. ಇವು ನಮ್ಮಲ್ಲಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಬಹಳಷ್ಟು ಒಂದು ಟ್ರೆಂಡ್ ಬೆಳೆದು ಬಿಟ್ಟದೆ. ಒಂದು ಮೊನ್ನೆ ಒಂದು ಸಣ್ಣ ಇನ್ಸಿಡೆಂಟ್ ಆಯ್ತು ನಮ್ಮಲ್ಲಿ ನಮ್ಮಲ್ಲಿ ಒಂದು ಸಣ್ಣ ಇನ್ಸಿಡೆಂಟ್ ಆಯ್ತು ಅಂಜನಾದ್ರಿಯಲ್ಲಿ. ಒಂದು ರೇಪ್ ಅಂಡ್ ಮರ್ಡರ್ ಕೇಸ್ ಆಯ್ತು. ಅದು ದೊಡ್ಡ ಇನ್ಸಿಡೆಂಟ್ ಆಗ್ಬಾರ್ದು, ನೋವಿನ ಸಂಗತಿ. ಆದ್ರೆ ಅದು ಎಷ್ಟು ಮಟ್ಟಿಗೆ ಪ್ರಚಾರ ಆಯ್ತು ಅಂದ್ರೆ ಇಂಟರ್ನ್ಯಾಷನಲ್ ಮಾಧ್ಯಮದಲ್ಲೆಲ್ಲ ಬಂತು. ಅದರ ಇಂಪ್ಯಾಕ್ಟ್ ಎಷ್ಟಾಯ್ತು ಅಂದ್ರೆ ನಮ್ಮಲ್ಲಿ ಬರ್ತಕ್ಕಂಥ ಫಿಫ್ಟಿ ಪರ್ಸೆಂಟ್ ಟೂರಿಸಂ ಕಡಿಮೆ ಆಗ ಐವತ್ತು ಪರ್ಸೆಂಟ್ ಟೂರಿಸಂ ಕಡಿಮೆ ಆಯ್ತು. ಆದ್ರೆ ಇಷ್ಟೆಲ್ಲ ಒಳ್ಳೆ ಸ್ಥಳಗಳಿದ್ರು ಕೂಡ ಪ್ರಚಾರ ಮಾಡೋಕ್ಕಾಗಲ್ಲ. ನೆಗೆಟಿವ್ ಆಗಿ ಒಂದು ಇನ್ಸಿಡೆಂಟ್ ಆದ್ರೆ ಅದು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ತಾರ. ಆದ್ರ ಇವತ್ತು ನೀವೇನ್ ಬಂದಿದ್ರಿ, ಬ್ಲಾಗರ್ಸ್ ಇರ್ಬೋದು, ಯೂಟ್ಯೂಬರ್ಸ್ ಇರ್ಬೋದು, ಇನ್ಫ್ಲುಯೆನ್ಸರ್ಸ್ ಇರ್ಬೋದು, ನಿಮ್ಗ ನಿಮ್ಗೆ ಬಹಳ ಈ ಆಯೋಜನೆ ಮಾಡಿದ ನಮ್ಮ ಭಾರತ ಪ್ರವಾಸೋದ್ಯಮ ಮಂತ್ರಾಲಯಕ್ಕೆ ಮತ್ತು ನಮ್ಮ ಡಿ ಸಿ ಅವರು ವಿಶೇಷವಾಗಿ ಅಭಿನಂದನೆ ಸಲ್ಲಿಸಿ ಬಯಸ್ತೀನಿ. ನಾವು ಬಹಳಷ್ಟು ಸರಿ ಇದನ್ನು ವಿಚಾರ ಮಾಡ್ತಾ ಇದ್ವಿ, ಪ್ರಚಾರ ಮಾಡ್ಬೇಕು ಮಾಡ್ಬೇಕಂತ ಹೇಳಿ. ಯಾಕಂದ್ರೆ ನಮ್ಮಲ್ಲಿ ಇಂಥ ಎಲ್ಲ ಸ್ಥಳಗಳದಾವ. ಟೂರಿಸ್ಟ್ ಬರೋದ್ರಿಂದ ಆರ್ಥಿಕ ಆರ್ಥಿಕತೆ ಹೆಚ್ಚಾಗುತ್ತಾ, ನಮ್ಮಲ್ಲಿ ಇರ್ತಕ್ಕಂಥ ಉದ್ಯೋಗ ಸಿಗುತ್ತಾ, ಆಮೇಲೆ ನಮ್ಮಲ್ಲಿ ಇರ್ತಕ್ಕಂಥ ಹಿರಿಯರು ಉಳಿಸಿ ಹೋಗಿರ್ತಕ್ಕಂಥ ನಾವು ಒಂದು ಖುಷಿ ಏನ್ ಪಡ್ತೀವಿ ಅಂದ್ರೆ ನಮ್ಮ ಹಿರಿಯರು ಮಾಡೋಗಿದ್ರು ನಾವು ಅದನ್ನು ಉಳಿಸ್ಕೊಂಡ್ ಬಂದಿದ್ವಿ, ಕಾಪಾಡ್ಕೊಂಡ್ ಬಂದಿದ್ವಿ, ಪರಿಚಯಿಸ್ಲಿಕ್ಕಾಗಿಲ್ಲ. ಆ ಕೆಲಸವನ್ನು ಈಗ ನಮ್ಮ ಡಿ ಸಿ ಅವರು, ನಮ್ಮ ಪ್ರವಾಸೋದ್ಯಮ ಇಲಾಖೆಯವರು ಮಾಡ್ತಾ ಇದಾರೆ ಅಚ್ಚುಕಟ್ಟಾಗಿ. ಇವತ್ತು ಬಹಳಷ್ಟು ಮೀಡಿಯಾಗಳು ಕೆಲಸ ಮಾಡ್ತಾವ, ಆದ್ರೆ ಅದಕ್ಕಿಂತ ಹೆಚ್ಚಿನ ಕೆಲಸ, ಒಳ್ಳೆ ಕೆಲಸವನ್ನ ನೀವು ಬ್ಲಾಗರ್ಸ್ಗಳು, ಯೂಟ್ಯೂಬರ್ಸ್ಗಳು ಮಾಡ್ತೀರಿ. ಅದು ನಮ್ಗೆ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ನೀವು ಎಲ್ಲಾ ಒಳ್ಳೆ ಸ್ಥಳಗಳನ್ನ ಪರಿಚಯ ಮಾಡ್ತೀರಿ. ಮೀ ಇವತ್ತು ಬಹಳಷ್ಟು ಬಗ್ಗೆ ಮೀಡಿಯಾ ಬಗ್ಗೆ ಏನ್ ಕಾಮೆಂಟ್ ಮಾಡಲ್ಲ, ಆದ್ರೆ ಯಾವ್ದು ನೆಗೆಟಿವ್ ಇನ್ಸಿಡೆಂಟ್ ನ ಬಹಳ ವೈಭವೀಕರಿಸ್ತಾರ, ಇಲ್ಲಿ ಇರ್ತಕ್ಕಂಥ ಒಳ್ಳೊಳ್ಳೆ ಸ್ಥಳಗಳನ್ನು ತೋರಿಸ್ಲಿಕ್ಕಾಗಲ್ಲ. ಅದು ಅವ್ರದ್ದು ಕೂಡ ಒಂದು ಈಗ ಜನ ಏನ್ ನೋಡ್ತಾರ ಅದನ್ನ ತೋರಿಸ್ತಾರೆ, ಜನ ಏನ್ ನೋಡ್ತಾರ ಅದನ್ನ ತೋರಿಸ್ತಾರೆ. ಬಹಳಷ್ಟು ಜನ ಹೇಳ್ತಾ ಇದ್ರು ಇವತ್ತು ನಮ್ ಟಿ ಆರ್ ಪಿ ಯಾವ್ದು ನೋಡುತ್ತೆ ಅದನ್ನ ತೋರಿಸ್ತೀವಿ ಅಂತ ಹೇಳಿ. ಒಂದ್ ನೆಗೆಟಿವ್ ಇನ್ಸಿಡೆಂಟ್ ತೋರಿಸಿದ್ರ ಬಹಳಷ್ಟು ಜನ ಅದನ್ನ ನೋಡ್ತಾರೆ. ಆದ್ರೆ ಮಾಧ್ಯಮದಲ್ಲಿ ಒಳ್ಳೇದನ್ನ ತೋರಿಸಿದ್ರೆ ಬಹಳಷ್ಟು ಜನ ಕಡಿಮೆ ನೋಡ್ತಾರೆ. ಆದ್ರ ಬ್ಲಾಗರ್ಸ್ ಆತು, ಯೂಟ್ಯೂಬರ್ಸ್ ಆತು, ರಿಯಲಿ ಬಹಳಷ್ಟು ಖುಷಿ ಆಗುತ್ತಾ. ನೀವು ಅದನ್ನ ಅಚ್ಚುಕಟ್ಟಾಗಿ ತೋರಿಸ್ತೀರಿ, ಅದು ಜಗದ ಪರಿಚಯ ಮಾಡಿಸ್ತೀರಿ, ಜನ ಆಕರ್ಷಣೆ ಆಗೋ ರೀತಿಯಲ್ಲಿ ನೀವು ಅದನ್ನ ಪರಿಚಯ ಮಾಡ್ತೀರಿ. ಇವತ್ತು ಆ ಇವತ್ತು ಬಹಳಷ್ಟು ನಮ್ಮ ಕೊಪ್ಪಳಕ್ಕೆ ಬಂದ್ರ ಕನಿಷ್ಠ ಯಾರೇ ಟೂರಿಸ್ಟ್ ಬಂದ್ರು ಕೂಡ ನಮ್ಮ ಕೊಪ್ಪಳ ಮತ್ತು ಹಂಪಿ ಭಾಗಕ್ಕೆ ಬಂದ್ರ ಮೂರ್ ದಿನ ಪ್ರವಾಸ ಮಾಡ್ಬೋದು, ಮೂರ್ ದಿನ ಇಲ್ಲಿ ಇರ್ಬೋದು, ಇದ್ದು ಎಲ್ಲವನ್ನು ನೋಡ್ಬೋದು. ಹಂಪಿ ಇರ್ಬೋದು, ಅಂಜನಾದ್ರಿ ಇರ್ಬೋದು, ಇವತ್ತು ನಮ್ದು ಚಿಕ್ಕಬಣಕಲ್ ಇರ್ಬೋದು, ಇಟಗಿ ಇರ್ಬೋದು, ನೋಡ್ತಕ್ಕಂಥ ಸ್ಥಳಗಳು ಮೂರ್ ದಿನ ಇಲ್ಲೇ ಉಳ್ಕೊಂಡು ನೋಡ್ಬೋದು.